ಇಲ್ಲಿ ಕೆನ್ನೆಯೊಳಗೆ ಸಲೈವರಿ ಗ್ಲ್ಯಾಂಡ್ ಇದೆ ಸರ್ ನಾವು ಜೊಲ್ಲಿದೆಯಲ್ಲ ಭಾಳ ಜನ ಉಗುಳ್ತಾರಲ್ಲ ಇಟ್ಸ್ ಎ ವೆರಿ ಇಂಪಾರ್ಟೆಂಟ್ ಜ್ಯೂಸ್ ಜನ ತಿಳ್ಕೊಬೇಕು ಡೈಜೆಷನ್ ಬೇಕು ಗ್ಯಾಸ್ಟ್ರಿಕ್ ಆಗಬಾರ್ದು ಅಂದರೆ ಆಹಾರವನ್ನು ಚೆನ್ನಾಗಿ ಅಗದಾಗೆ ಒಂದು ಒಂದು ದಿನಕ್ಕೆ ಒಂದು ಲೀಟ್ರು ಸರ್ ಪೆರೋಟಿಡ್ ಗ್ಲ್ಯಾಂಡ್ ಪೆರೋಟಿಡ್ ಗ್ಲ್ಯಾಂಡ್ ಸಬ್ ಮ್ಯಾಂಡಿಬುಲರ್ ಸಲೈವರಿ ಗ್ಲ್ಯಾಂಡ್ ಸಬ್ಲಿಂಗೋಲು ಆರು ಗ್ಲ್ಯಾಂಡ್ ಇದ್ದಾವೆ ಆ ಸಲೈವ ಎಂಜ್ಲು ಅಂತೀವಲ್ಲ ಅದರೊಳಗೆ ಎಂಜೈಮ್ ಇರುತ್ತೆ ನಾನು ಅದಕ್ಕೆ ಅದು ಸಕ್ಕರೆ ಬಾಯಿಗೆ ಹಾಕ್ಕೊಂಡ ತಕ್ಷಣ ಕರ್ಗೋಗೋದು ನೀರನ್ನ ಕರಗಲ್ಲ ಎಂಜೈಮ್ ಇರುತ್ತೆ ಅದನ್ನು ಡಿಸಾಲ್ವ್ ಮಾಡಿಬಿಡುತ್ತೆ ಜನಗಳಿಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ ದಯವಿಟ್ಟು ಆಹಾರವನ್ನು ಗಬ ಗಬ ಅಂತ ತಿನ್ನಬೇಡಿ ಅಗಿದು ಜಿಗಿದು ನುಂಗಿ ಅಂತ ಅದಕ್ಕೇ ಇಲ್ಲಿಂದ ಶುರುವಾಗುತ್ತೆ ನಮ್ಮ ಜಿ ಐ ಟಿ ಸಿಸ್ಟಮ್ ಅನ್ನನಾಳ ಅತ್ತಿಂಚು ಜಟ್ರ ಇರುತ್ತಲ್ಲ ಸರ್ ಅದಾದಮೇಲೆ ಸಣ್ಣ ಕರಳು ಶುರುವಾಗುತ್ತೆ ಜನಗಳಿಗೆ ಅರ್ಥ ಆಗಲಿ ಸಣ್ಣ ಕರಳಿನಲ್ಲಿ ಮೂರು ಭಾಗ டியோடினம் அந்த இத்தே அது பல இம்பார்டெண்ட் ஃபஸ்ட் பார்ட் ஆஃப் சமாால் இன்டெஸ்டைன் அத்திஞ்சி இரு அதமே சண்ட கரு ஆறு மீட்ருத்தே சார் இவொந்து எணமகள துப்பட்ட சீரேன இங்கே நுழ்து வட்டையொழிகிட்டே ஹேங்கிர் தோல்ல அட்டூ துடது சார் ಜನಗಳಿಗೆ ದಯವಿಟ್ಟು ಗೊತ್ತಿರಲಿ ಅಂತ ಯಾಕಂದ್ರೆ ನಮ್ಮ ನಾಲೆಡ್ಜು ಜನಸಾಮಾನ್ಯರಿಗೆ ತಲುಪಬೇಕು ಅಲ್ಲಿ ಮೇಲೆ ಸರ್ ರೈಟ್ ಐಲಿಯಾಗಿ ಪೋಸ ಅಂತೀವಿ ನಾವು ಇಲ್ಲಿ ಎಂಡ್ ಆಗುತ್ತೆ ಸಣ್ಣ ಕರಳು ದೊಡ್ಡ ಕರಳಿಗೆ ಜಾಯ್ನ್ ಆಗುತ್ತೆ ಅವೆರಡು ಜಾಯ್ನ್ ಆಗ್ತಾವಲ್ಲ ಅಲ್ಲಿ ಅಪೆಂಡಿಕ್ಸ್ ಇರುತ್ತೆ ಸರ್ ಜಂಕ್ಷನ್ ಆಫ್ ಸ್ಮಾಲ್ ಇಂಟೆಸ್ಟೆನ್ ಆ್ಯಂಡ್ ಲಾರ್ಜ್ ಇಂಟೆಸ್ಟೆನ್ ಅಂತ ಅಪೆಂಡಿಕ್ಸ್ ಇರುತ್ತೆ ಅಪೆಂಡಿಕ್ಸ್ ಬಗ್ಗೆ ಲಾಟ್ ಆಫ್ ಮಿತ್ಸ್ ಇದೆ ನಾನು ಆಮೇಲೆ ಹೇಳ್ತೀನಿ ಆಮೇಲೆ ದೊಡ್ಡ ಕರಳು ಶುರುವಾಗುತ್ತೆ ಸರ್ ಜನಗಳಿಗೆ ಗೊತ್ತಿರಲಿ ಅಸೆಂಡಿಂಗ್ ಕೋಲಾನ್ ಟ್ರಾನ್ಸ್ಫರ್ಸ್ ಕೋಲಾನ್ ಡಿಸೆಂಡಿಂಗ್ ಕೋಲಾನ್ ಸಿಗ್ಮಾಯ್ಡ್ ಕೋಲಾನ್ రెక్టమ్ లాస్ట్ ఏనాలు కెనాల్ గద ద్వారా ఒందూవరే ఇంచే ఇదిష్టవల్ అంతే నావు అది ఒందూవర మీటర్ ఇంకా ಸೊ ಯಾಕಿಷ್ಟು ಡಿಸ್ಕ್ರಿಪ್ಷನ್ ನಾನು ಹೇಳಿದೆ ಅಂದರೆ ಜನಗಳು ಇನ್ನೊಂದು ಕನ್ಫ್ಯೂಷನ್ ಇದೆ ಗ್ಯಾಸ್ ಟ್ರಬಲ್ ಗ್ಯಾಸ್ ಪಾಸ್ ಮಾಡ್ತಾರೆ ಜನ ಕನ್ನಡದಲ್ಲಿ ವಾಯು ಕಡಿಯೋದು ಅಂತಾರೆ ಡೀಸೆಂಟ್ ಲ್ಯಾಂಗ್ವೇಜಾಗೆ ಹೇಳ್ಬೇಕು ಅಂದರೆ ಜನಸಾಮಾನ್ಯರ ಭಾಷೆಯಲ್ಲಿ ಹೂ ಸೋಯಿತು ಅಂತಾರೆ ಇದು ಭಾಳ ಇಂಪಾರ್ಟೆಂಟ್ ನಾನು ಜನರು ಯಾರು ನನ್ನ ಮಾತನ್ನು ಕೇಳಿ ಬೇಜಾರು ಮಾಡ್ಕೋಬಾರ್ದು ನಾನು ವಿಜ್ಞಾನ ಹೇಳುವಾಗೆ ಜನಸಾಮಾನ್ಯರ ಭಾಷೆಯಲ್ಲಿ ಹೇಳ್ಬೇಕಾಗ್ತದೆ ಒಬ್ಬ ಮನುಷ್ಯ ಎಷ್ಟು ಸಾರಿ ಗ್ಯಾಸ್ ಪಾಸ್ ಮಾಡ್ಬೋದು ಒಂದಿನಕ್ಕೆ ಎಷ್ಟು ಗ್ಯಾಸ್ ಯಾಕಂದರೆ ಇದು ಭಾಳ ಜನಕ್ಕೆ ಇದೇ ಟೆನ್ಷನ್ ಸರ್ ಬಿಕಾಸ್ ವಿ ಆರ್ ಸೋಷಿಯಲ್ ಬೀಯಿಂಗ್ಸ್ ಸಮಾಜದಲ್ಲಿ ಎಲ್ಲಂದ್ರಲ್ಲಿ ಗ್ಯಾಸ್ ಪಾಸ್ ಮಾಡೋಕ್ಕಾಗಲ್ಲ ಸೊ ಅದನ್ನು ಜನ ಭಾಳ ಅದಕ್ಕೆ ಟ್ರೀಟ್ಮೆಂಟ್ ಅಂತಾರೆ ಸರ್ ಮಕ್ಕಳನ್ನ ಕರ್ಕೊಂಡ್ಬರ್ತಾರೆ ಸರ್ ನಮ್ಮ ಹುಡುಗ ಎಡ್ಮಿಸ್ ಯಾವ ಹೇಳ್ ಕಳಿಸ್ತಾರೆ ಇವನು ತುಂಬ ಗ್ಯಾಸ್ ಪಾಸ್ ಮಾಡ್ತಾನೆ ತುಂಬ ಸ್ಮೆಲ್ ಇರ್ತದೆ ಯಾರಾದರೂ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ ಅಂತ ಹೇಳ್ತಾರೆ ಪಾಪ ದಟ್ ಈಸ್ ನಾರ್ಮಲ್ ಫಾರ್ ದಟ್ ಬಾಯ್ ಅನ್ಫಾರ್ಚುನೇಟ್ಲಿ ವಿ ಆರ್ ಇನ್ ದ ಸೊಸೈಟಿ ಅವ್ನಿಗೆ ಏನೇನೋ ನಾವು ಕೊಡಬೇಕಾಗುತ್ತೆ ಅದು ಆಮೇಲೆ ಹೇಳ್ತೀನಿ ಸೊ ಜನಗಳಿಗೆ ಎರಡು ಕನ್ಫ್ಯೂಷನ್ ಕ್ಲಿಯರ್ ಮಾಡಿದ್ದೀನಿ ನಾನೀಗ ಪಾಸಿಂಗ್ ಎ ಗ್ಯಾಸ್ ಬ್ರಿಂಗಿಂಗ್ ಔಟ್ ದ ಗ್ಯಾಸ್ ತೇಗ್ತಾರಲ್ಲ ಸರ್ ಇದನ್ನು ಗ್ಯಾಸ್ ಅಂತಾರೆ ಯಾಕೆ ಗೊತ್ತಾ ಗ್ಯಾಸೇ ಈಚೆ ಬರೋದು ಈ ಗ್ಯಾಸ್ ಹೆಂಗೆ ಬರುತ್ತೆ ಗೊತ್ತಾ ಸರ್ ಈ ಸ್ಟೊಮಕ್ ಒಳಗೆ ನಾವು ಊಟ ಮಾಡ್ತೀವಲ್ಲ ಗಬ ಗಬ ಅಂತ ನುಂಗವಾಗೆ ಪ್ರತಿ ತುತ್ತಿನ ಜೊತೆಯಲ್ಲಿ ಒಂದೂವರೆ ಎಮ್ ಎಲ್ ಗಾಳಿ ನಮ್ಮ ಸ್ಟೊಮಕ್ ಹೋಗುತ್ತೆ ಜನಗಳಿಗೆ ಭಾಳ ಈಸಿಯಾಗಿ ಅರ್ಥ ಆಗಬೇಕು ಅಂದರೆ ಎಲ್ಲ ಅಜ್ಜಿಯವ್ರಿಗೂ ಚೆನ್ನಾಗಿ ಗೊತ್ತು ಏ ಪಾಪನ ಹಾಕಿ ದೇಗ್ಸು ಅಂತಾರೆ ಮಗುಗೆ ಹಾಲು ಕುಡಿಸ್ತಾ ಇರ್ತಾರಲ್ಲ ಮಗ ಸ್ವಲ್ಪ ಹೊತ್ತಿಗೆ ಇದು ಮಾಡುತ್ತೆ ಹೊಟ್ಟೆ ತುಂಬ್ದಂಗೆ ಮಾಡ್ತದೆ ಇಲ್ಲ ಮಗ ಗಾಳಿ ನುಂಗಿರ್ತದ ಮಗ ಆಮೇಲೆ ಚಿಕ್ಕ ಹೊಟ್ಟೆ ಇರೋದು ನೀನು ಕುಡಿಸಿರಿ ಇಷ್ಟು ಹಾಲೊಳಗೆ ಎರಡು ಅವರಿಗೆ ಖಾಲಿ ಆಗ್ಬಿಡ್ತದದು ದೇಕ್ಸು ಅಂತಾರೆ ಹಿಂಗೆ ಮಾಡಿರೋ ಮಗು ದೇಗ್ತದೆ ಆಮೇಲೆ ಇನ್ನೂ ಎರಡು ಒಳ್ಳೆ ಉಯ್ತಾರೆ ನೀವು ನೋಡಿ ಹಳ್ಳಿ ಕಡೆ ಎಷ್ಟು ಚೆನ್ನಾಗಿ ಏನು ನಾಲೆಡ್ಜ್ ಇದೆ ಅನ್ನೋದಕ್ಕೆ ಆ ಗಾಳಿನ ತೆಗೆದ್ರೆ ಇನ್ನೆರಡು ಒಳ್ಳೆ ಹಾಲು ಕುಡಿತದ ಮಗ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಅಮ್ಮನಿಗೆ ಅಜ್ಜಿಗೆ ನಾಲೆಡ್ಜ್ ಇದೆ ಸೊ ಈ ಗ್ಯಾಸ್ನ ತೇಗ್ತಾರಲ್ಲ ಅದನ್ನು ತುಂಬ ಜನ ಅಯ್ಯೋ ತೇಗು ಸಾಕಾಯಿತು ಡಾಕ್ಟ್ರೇ ಅಂತಾರೆ ಬಟ್ ಇಲ್ಲಿ ಎರಡು ಥರ ಜನ ಅರ್ಥ ಮಾಡಿ ನನಗೆ ಚಿಕ್ಕ ಹುಡುಗ್ರಾಗ ಅನ್ನೋರು ಯಾರದನ್ನು ಮನೆಗೆ ಹೋದರೆ ಒಳ್ಳೆ ಊಟ ಹಾಕಿದರೆ ಅವ್ರನ್ನ ಇವ್ರನ್ನ ಅರ್ಸೋರು ಅಂತ ಗೊತ್ತಾ ಒಬ್ಬಟ್ಟು ಎಲ್ಲ ಉಂಡು ಕೂತ್ಕೊಂಡು ಎಲ್ಲಡಕಿ ಆಗನ್ ಅಂತ ದೇಕ್ಬಿಟ್ಟು ಅನ್ನ ಧಾತು ಸುಖಿ ಭವಾನೆ ಅದು ಎಷ್ಟು ಚೆನ್ನಾಗಿತ್ತು ನೋಡಿ ಇಟ್ರು ಬಟ್ ಈಗಿನ ಜನಕ್ಕೆ ಏನಾಗ್ಬಿಟ್ಟಿದೆ ಗೊತ್ತಾ ಸರ್ ಬರ್ತಾ ಬರ್ತಾ ಮಾಡರ್ನೈಸೇಷನ್ ನಾವು ಯು ಹ್ಯಾವ್ ಬಿಕಮ್ ಟೂ ಸ್ಮಾರ್ಟ್ ಓ ತೇಕಿದ್ರೆ ಅಸಹ್ಯನೇನೋ ಸೋಷಿಯಲ್ ಮಿಸ್ ಬಿಹೇವಿಯರ್ ಏನೋ ಈಗ ನೋಡಿ ನೀವು ಆಲ್ ಓವರ್ ದ ವರ್ಲ್ಡ್ ನಾನ್ ಐ ಹವ್ ಗಾನ್ ಆಲ್ ಓವರ್ ದ ವರ್ಲ್ಡ್ ಒಳಗೆ ಒಂಥರ ಬಿಹೇವಿಯರು ಟಕ ಟಕಟಕ ಅಂತ ಶಬ್ದ ಮಾಡೋಂಗ ನಮ್ಮಲ್ಲಿ ಹೆಂಗಾರೆ ಕಚ ಕಚ್ಚ ತಿನ್ಕೊಂಡು ಏನಾರು ಮಾಡ್ತೀವಲ್ಲ ಯು ಕೆನಾಟ್ ಡೂ ದಟ್ ದೇರ್ ಅವರ ಸೋಷಿಯಲ್ ಬಿಹೇವಿಯರ್ ಸೊ ಒಟ್ಟು ನೀವು ಕೇಳಿದ ಪ್ರಶ್ನೆಗೆ ಗ್ಯಾಸ್ ಟ್ರಬಲ್ ಅಂದರೆ ಗ್ಯಾಸ್ಟ್ರೈಟಿಸ್ ದಯವಿಟ್ಟು ಅದನ್ನು ಕಂಡಿಡಲಿಕ್ಕೆ ನಮಗೆ ಭಾಳ ಈಸಿ ಯಾಕಂದರೆ ನಾನು ಸಿಂಪ್ಟಮ್ಸ್ ಸರ್ ನಮ್ಮಲ್ಲಿ ಅಲೋಪತಿ ಒಳಗೆ ಹೆಂಗಿದೆ ಅಂದರೆ ನಾವು ಯಾವುದೇ ಒಂದು ಕಾಯಿಲೆನ ಡಯಾಗ್ನೋಸ್ ಅಂತ ಮಾಡ್ತೀವಿ ಇವಾಗ ನಾನು ಡಯಾಗ್ನೋಸ್ ಮಾಡಬೇಕಾದ್ರೆ ಕರೆಕ್ಟಾಗಿ ಡಯಾಗ್ನೋಸ್ ಮಾಡಬೇಕು ಇಲ್ಲಿ ಏನು ಕನ್ಫ್ಯೂಷನ್ ಆಗುತ್ತೆ ಗೊತ್ತಾ ಸರ್ ಬಲಗ ಲಿವರ್ ಹೇಳಿದ್ನಲ್ಲ ಅದ್ರ ಕೆಳಗಡೆ ಇಷ್ಟು ಬಲೂನ್ ಇರುತ್ತದೆ ಪಿತ್ತಕೋಶ ಗಾಲ್ ಬ್ಲಾಡರ್ ಎಷ್ಟೋ ಜನಗೆ ಗಾಲ್ ಬ್ಲಾಡರ್ ತುಂಬ ಕಲ್ಲಿರ್ತವೆ ಅವ್ರಿಗೂ ಗ್ಯಾಸ್ಟ್ರಿಕ್ ಆಗ್ತಾಯಿರುತ್ತೆ ಅಂದರೆ ತೇಗ್ತಾಯಿರ್ತಾರೆ ಇದ್ರ ಅವೇರ್ನೆಸ್ಸೇ ಇಲ್ಲ ಅವ್ರೇನು ಏನನ್ಕೊತಾರೆ ನನಗೆ ಆಗಿದೆ ಗ್ಯಾಸ್ ಆಗಿದೆ ಅಂದ್ಬಿಟ್ಟು ಮಾತ್ರೆ ನುಂಗ್ತಾನೆ ಇರ್ತಾರೆ ಒನ್ ಫೈನ್ ಡೇ ಗಾಲ್ ಬ್ಲಾಡ್ರ್ ಗ್ಯಾಂಗ್ರೀನ್ ಆಗುತ್ತೆ ಪೇಷಂಟ್ ಈಸ್ ಬ್ರಾಟ್ ಇನ್ ಅ ಸೀರಿಯಸ್ ಕಂಡೀಷನ್ ಟು ಹಾಸ್ಪಿಟಲ್ ಅದಕ್ಕೆ ಇವನ್ನೆಲ್ಲ ಯಾಕೆ ಹೇಳ್ತಿದ್ವಿ ಅಂದರೆ ನೀವು ಮಾತ್ರೆ ನುಂಗ್ಕೊಳ್ಳಿ ಅಪ್ರೂಪಕ್ಕೆಲ್ಲೋ ಟೂರ್ ಅಲ್ಲೇನೋ ಅದೇ ಊರಿಗೆ ಬಂತು ಹೋಗಿ ಅಲ್ಲಿ ಕೌಂಟ್ರನ್ನ ಕೇಳಿದ್ರಿ ಒಂದು ಮಾತ್ರೆ ಕೊಟ್ಟರು ಬಟ್ ಬೆಂಗಳೂರಿಗೆ ಬಂದ ಮೇಲೆ ಗೋಟು ಯಾಕಂದ್ರೆ ಅಟ್ಲೀಸ್ಟ್ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಸರ್ ನಮ್ಮ ಕೈಗಳಲ್ಲಿ ಎಷ್ಟು ಚೆನ್ನಾಗಿ ಟ್ರೈನ್ ಆಗಿರುತ್ತೆ ಅಂದರೆ ನಾನು ಹೊಟ್ಟೆ ಮೇಲೆ ಕೈ ಇಟ್ಟರೆ ನನಗೆ ಗೊತ್ತಾಗುತ್ತೆ ಸರ್ ಗ್ಯಾಸ್ಟ್ರಿಕ್ ಪಾಯಿಂಟ್ ಅಂತೀವಿ ಡಿಯೋಡಿನಲ್ ಪಾಯಿಂಟ್ ಅಂತೀವಿ ಮರ್ಪೀಸ್ ಪಾಯಿಂಟ್ ಅಂತೀವಿ ಇವೆಲ್ಲ ನಾವು ಮೆಡಿಕಲ್ ಕಾಲೇಜ್ನಲ್ಲಿ ಕಲಿಯೋದು ನನ್ನ ಸ್ಟೂಡೆಂಟ್ಸ್ಗೆ ಹೇಳ್ಕೊಡೋದು ಇವತ್ತು ಜನಸಾಮಾನ್ಯರಿಗೂ ಇದು ರೀಚ್ ಆಗಲಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ನಿಮ್ಮ ಗ್ಯಾಸ್ಟ್ರೈಟಿಸ್ನ ಕಂಡು ಹಿಡಿಯೋದು ನನಗೆ ಭಾಳ ಈಸಿ ದಯವಿಟ್ಟು ಸೆಲ್ಫ್ ಡಯಾಗ್ನೋಸ್ ಮಾಡ್ಕೋಬೇಡಿ ಅನ್ನೋ ರೀತಿಯಲ್ಲಿ ಸೊ ಗ್ಯಾಸ್ಟ್ರೈಟಿಸ್ ಅಂದರೆ ಎರಡು ಒಂದು ಮೇನ್ಲಿ ನಮ್ಮ ಡೆಫಿನೇಷನ್ ಪ್ರಕಾರ ಇನ್ಫ್ಲಮೇಷನ್ ಆಫ್ ದಿ ಇನ್ನರ್ ಲೇಯರ್ ಆಫ್ ದಿ ಸ್ಟಮಕ್ ಈಸ್ ಕಾಲ್ಡ್ ಗ್ಯಾಸ್ಟ್ರೈಟಿಸ್ ಪಾಸಿಂಗ್ ಲಾಟ್ ಆಫ್ ಗ್ಯಾಸ್ ದಟ್ ಈಸ್ ಎ ಗ್ಯಾಸ್ ಟ್ರಬಲ್ ಅದಕ್ಕೆ ರೀಸನ್ ಬೇರೆ ಇದೆ ಅದನ್ನೇ ಸೆಪ್ರೇಟ್ ಟಾಪಿಕ್ ಆಗಿ ಆಮೇಲೆ ಬೇಕನ್ನು ನಾನು ಹೇಳ್ತೀನಿ ಸೊ ಗ್ಯಾಸ್ಟ್ರೈಟಿಸ್ ಬಂದವ್ರು ಏನು ಮಾಡಬೇಕು ಅಂದರೆ ದಯವಿಟ್ಟು ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ ಆದಷ್ಟು ಸಮಾಧಾನದ ಇರೋದಿರಿ ಒಂಡರ್ಫುಲ್ ಡ್ರಗ್ಸ್ ಇದ್ದಾವೆ ಇವತ್ತು ಪ್ಯಾಂಟಪ್ರಝೋಲ್ ಒಮೆಪ್ರಬ್ಸೋಲ್ ರಾನೆಟಿಡಿನ್ ತುಂಬ ಇವೆಲ್ಲ ಇವೆಲ್ಲ ನಾವು ಆ್ಯಸಿಡ್ನ ಕಡಿಮೆ ಮಾಡಲಿಕ್ಕೆ ಕೊಡುವಂಥ ಇವು ಆ್ಯಂಟ್ಯಾಸಿಡ್ ಅಂತ ಇರುತ್ತೆ ಆ್ಯಸಿಡ್ನೇ ಲೈ ಡೈಲ್ಯೂಟ್ ಮಾಡೋದು